ಆತ್ಮೀಯರೇ, ಮನುಷ್ಯನಿಗೆ ಕೆಲವು ನಂಬಿಕೆಗಳು ಅನಿವಾರ್ಯ, ಅವಶ್ಯಕತೆ ಕೂಡ. ಉದಾಹರಣೆಗೆ, ಇವರು ನನ್ನನ್ನು ಇಷ್ಟಪಡುತ್ತಾರೆ ಅಥವಾ ದ್ವೇಷಿಸುತ್ತಾರೆ ಅಂದುಕೊಳ್ಳುವುದು. ನನ್ನ ಹಳೆಯದೊಂದು ಶಾಯರಿ ಅಥವಾ ದ್ವಿಪದಿ, ನನ್ನ ವಿನಃ ನನ್ನವರು ಬದುಕಲಾರರು, ನನ್ನ ವಿನಃ ನನ್ನವರು ಬದುಕಲಾರರು. ಎಂತಹ ಆತ್ಮೀಯ ಕಲ್ಪನೆ! ಹಲವು ಬಾರಿ ಬದುಕಿಗೆ ಅನಿವಾರ್ಯ ಇಂತಹ ತಪ್ಪು ಕಲ್ಪನೆ. ನನ್ನ ವಿನಃ ನನ್ನವರು ಬದುಕಲಾರರು, ಎಂತಹ ಆತ್ಮೀಯ ಕಲ್ಪನೆ! ಹಲವು ಬಾರಿ ಬದುಕಿಗೆ ಅನಿವಾರ್ಯ ಇಂತಹ ತಪ್ಪು ಕಲ್ಪನೆ, ಇಂತಹ ತಪ್ಪು ಕಲ್ಪನೆ. ಈಗ ಕೇಳಿ ಈ ದಿನದ ಶಾಯರಿ. ಶೀರ್ಷಿಕೆ ಶುಭ ದಿನ. ಒಳ್ಳೆಯ ಉಡುಪು, ಒಳ್ಳೆಯ ಪಾದರಕ್ಷೆ, ಒಳ್ಳೆಯ ಉಡುಪು, ಒಳ್ಳೆಯ ಪಾದರಕ್ಷೆ, ಒಳ್ಳೆಯ ಸಮಯ ಸಮಾರಂಭಕ್ಕೆ ಕಾಯ್ದಿರಿಸದಿರಿ, ಒಳ್ಳೆಯ ಸಮಯ ಸಮಾರಂಭಕ್ಕೆ ಕಾಯ್ದಿರಿಸದಿರಿ. ಅವಕಾಶ ಸಿಕ್ಕಾಗಲೆಲ್ಲ ಧರಿಸುತ್ತಿರಿ, ಧರಿಸಿದ ದಿನವೆಲ್ಲ ಶುಭ ದಿನವಾಗಲಿದೆ, ಧರಿಸಿದ ದಿನವೆಲ್ಲ ಶುಭ ದಿನವಾಗಲಿದೆ. ನೆನಪಿರಲಿ, ನಾಳೆ ಎನ್ನುವುದೇ ಶಾಶ್ವತವಲ್ಲ, ನೆನಪಿರಲಿ, ನಾಳೆ ಎನ್ನುವುದೇ ಶಾಶ್ವತವಲ್ಲ. ಕೇಳಿದ್ದಕ್ಕೆ ಧನ್ಯವಾದ. ನಿಮ್ಮ ಮುಗ್ಧ ಬೇಗ್.